ಇನ್ನೇನಮ್ಮ ಊಟ ಆಯ್ತು ಕಣವ. ಮಳೆ ಹುಳಿ ಸಾರು ಮಾಡಿದೆ, ಉಪ್ಸಾರು ಒಂದೇ ಹೆಸ್ರು, ನೆನ್ನೆನೆ ಒಂದು ಹೆಸ್ರು ಮಾಡಿದೆ, ಹುಸಿ ಮಡಗಿದೆ, ಅದನ್ನ ಮಳೆ ಹುಳಿ ಕಾಳು ಉಪ್ಸಾರು ಮಾಡಿದೆ. ನೀನೇನು ಮಾಡಿದವ? ನಾನು ಇವತ್ತು ಬಸ್ಸಾರು ಮಾಡಿದೆ. ಭಾಗ್ಯಮ್ಮನ್ ಗೊತ್ತಾ ಪುನಃ ಮಾತಾಡ್ತಿರೋದು? ಹ್ಞೂ ಗೊತ್ತು. ಸರಿ ಸರಿ. ಹ್ಞೂ ಇನ್ನೇನು ಇನ್ನೇನು ಅಂತಿತ್ತು ನಿನ್ ಗಂಡ? ಏನೂ ಇಲ್ಲ, ಅವರು ಖುಷಿ ಪಟ್ರು. ಯಾವಾಗಲೂ ಅಮ್ಮನ ಕೊಟ್ಟು ಮಾತಾಡ್ಬೇಕು ಮಾತಾಡಬೇಕು ಅಂತಿದ್ದಲ್ಲ, ಈಗ ಆಸೆ ನೆರವೇರ್ತಾ ನಿಂದು ಅನ್ಕೊಂಡು ರೇಗಿಸ್ತಿದ್ರು ನನ್ನ. ಹ್ಞೂ ಹೆಂಗೋ ಕಣವ, ಆಮೇಲೆ ಹೆಚ್ಚು ತೋರ್ಸ್ಕೊ. ಮಾತ್ರೆ ಏನಾರು ಸಿ ಪೌಡ್ರು ಗಿೌಡ್ರು ಕೊಟ್ಟಿದ್ದಾರೆ ಹಾಲ್ಗಾಗ ಕುಡಿಯೋಕೆ? ಹ್ಞೂ ಕೊಟ್ಟವ್ರೆ ಕಣಮ್ಮ. ಟೈಮ್ ಪ್ರಕಾರ ಊಟ ಮಾಡು, ಹ್ಞೂ ಚೆಂದಾಗಿ ತಿನ್ಕೊಂಡು ಉಣ್ಕೊಂಡು ಡ್ರೈ ಫ್ರೂಟ್ಸು ಹಣ್ಣು ಏನೋ ತರ್ಸ್ಕೊಂಡ್ ತಿನ್ನವ. ಅಯ್ಯೋ ಎಲ್ಲನೂ ಬೇಕಾದಂಗೆ ತಂದು ಮಡ್ಗಾರ ಕಣವ ನೀನು ನೀನು ನಿಮ್ಮಯ್ಯ ಭಾಗ್ಯಮ್ಮ ಎಲ್ಲ ತರ್ಸ್ಕೊಟ್ಟವ್ರೆ. ತಿನ್ನಕ್ಕೆ ನನಗೆ ತಿಂದು ತಿಂದು ಬೋರ್ ಆದಂಗೆ ಆಗದೆ. ಹಂಗೆ ಅನ್ಕೋಬೇಡ್ದು, ಹ್ಞೂ ಚೆನ್ನಾಗಿ ತಿಂದಿರ್ತಾನೆ, ಆರೋಗ್ಯಕ್ಕೆ ಚೆನ್ನಾಗದು. ಚೆನ್ನಾಗಿ ತಿನ್ಕೊ ಉಣ್ಕೊಂಡು ಆರಾಮಾಗಿರು. ಹ್ಞೂ ಹೆಂಗೋ ಮಾತಾಡ್ತಿಲ್ಲ ಮಾತಾಡ್ತಿಲ್ಲ ಅಂತ ಅದೊಂದು ಮನ್ಸಲ್ಲಿ ಮಡಿಕೊಂಡಿದೆ. ನನಗೂ ಕೊರ್ಗಿತ್ತು ನಿನಗೂ ಕೊರ್ಗಿತ್ತು. ಈಗ ಹೆಂಗೋ ಫೋನಲ್ಲಾರು ಮಾತಾಡೋಕೆ ಅವಕಾಶ ಸಿಕ್ಕದಲ್ಲ, ಮಾತಾಡ್ಕೊಂಡು ಅಚ್ಚುಕಟ್ಟಾಗಿ ನೀನು ಯಾವ ಯತ್ನ ಮಾಡಬೇಡ, ಎಲ್ಲ ಸರಿ ಆಯ್ತದೆ ಮಗ. ಊಟ ಗೀಟ ಮಾಡ್ಕೊಂಡು ನೆಮ್ಮದಿಯಾಗಿರು. ಸರಿ ಅಮ್ಮ ಆಯಿತು.
ಅಮ್ಮ ಯಾರ ಜೊತೆ ಮಾತಾಡ್ತಾ ಇದ್ದೀ?
ಹಾಂ ಸರಿ ಆಯಿತು ಅಕ್ಕ, ಇಡ್ಲ ಫೋನ? ಯಾಕಮ್ಮ ಯಾರು ಬಂದ್ರ? ಹ್ಞೂ ಹ್ಞೂ ಆಮೇಲೆ ಮಾಡ್ತೀನಿ ಬಿಡು.
ಕೊಡಮ್ಮ ಕೊಡಮ್ಮ, ಯಾರಮ್ಮದು?
ಯಾರು ಇಲ್ಲ ಕಣವ. ಯಾಕವ?
ಕೊಡು ಫೋನ.
ಏ, ಬಿಡು ಬಿಡು, ಕಟ್ ಮಾಡ್ಬಿಡವ.
ಕೊಡಮ್ಮ.
ಅಲ್ಲ ಕಲೆ, ಅವಳು ಯಾರು ಕುಟ್ಟಾರು ಮಾತಾಡ್ತಾಳೆ, ಏಕ್ ತುಂಬ ಹೋಗಂಗೆ ಫೋನ್ ಕಿತ್ಕತ್ತೀಯಲ್ಲ ನೀನು, ಸರಿಯಾ ನೀನು?
ಹಲೋ ಹಲೋ, ಏ ಲೈನಲ್ಲಿ ಇದೆಯಾ ಮಾತಾಡೆ. ಅಲ್ಲ ಕದ್ದು ಮುಚ್ಚಿ ಫೋನ್ ಮಾಡಕ್ಕೆ ನಿಂಗೆ ನಾಚಿಕೆ ಐಕಿಲ್ವೇ ನಿನ್ಗೆ?
ತನು ಸಾರಿ ತನು, ನೋಡು ಅಮ್ಮನ ಜೊತೆ ಮಾತಾಡ್ಬೇಕು ಅನ್ನಿಸ್ತು, ಅದಕ್ಕೆ ಮಾಡ್ಬೇಕಂತನು. ಹ್ಞೂ ಚೆನ್ನಾಗಿದ್ಯಾವ?
ಓಹೋಹೋ, ಎಷ್ಟು ದಿವಸ ನಡೀತದೆ ನಿಮ್ಮ ಕಳ್ಳೆ ಬರ? ಕದ್ದು ಮುಚ್ಚಿ ಮಾತಾಡ್ತಾ ಇದ್ದಾರ ಅಪ್ಪನಿಗೆ ಮೋಸ ಮಾಡ್ಬಿಟ್ಟು. ಹಾ ಕದ್ದು ಮುಚ್ಚಿ ಫೋನ್ ಮಾಡ್ಬೇಕೇನೆ ನೀನು? ಅಂತವಳಾಗಿರೋದಕ್ಕೆ ಓಡೋಗ್ಬಿಟ್ಟು ನೀನು ನಮ್ಮ ಅಪ್ಪ ಅಮ್ಮನ ಮಾನ ಮರೋದಿ ಕಳ್ದೆ. ಇನ್ನೇನು ಆಗ್ಬೇಕು ಅಂದ್ಬಿಟ್ಟು ಫೋನ್ ಮಾಡಿದಿ ನೀನು? ನಾಚಿಕೆ ಮಾನ ಮರೋದಿಲ್ವ ನಿನಗೆ ಹಿಂಗೆ ಫೋನ್ ಮಾಡ್ಬಿಟ್ಟು ಮಾತಾಡಕ್ಕೆ? ನೀನು ಹೇಗಿತ್ತಾಗ ಬೆಂಕಿ ಕಂದರು ಮಡ್ಗು ಫೋನ. ಇನ್ನೊಂದ್ಸತಿ ಏನಾರು ಫೋನ್ ಗೀನ್ ಮಾಡೋರು ನೀನು ಸರಿಯಾಗಿ ಇಳಿಸ್ತೀನಿ. ಅಪ್ಪ ಬರ್ಲಿ ಮನೆಗೆ, ಹೇಳ್ತೀನಿ ಇರು, ಹೇಳ್ತೀನಿ. ಅಲ್ಲ ಓಡೋದೊಳಗೆ ಇವತ್ತು ಯಾಕೋ ಕಣೆ ಅಮ್ಮನ್ಗೆ ಅಪ್ಪನ ಅಮ್ಮನ್ಗೆ ಅಪ್ಪನ ಯಾಕೆ ಬರ್ಬೇಕು ನಿನ್ಗೆ?
ನೋಡು ನಾನು ಪ್ರೆಗ್ನೆಂಟ್ ಆಗಿವ್ನಿ ಕಣವ. ತನು ಚೆನ್ನಾಗಿದೆಯಾ? ನೋಡು ನಾವಿಬ್ರು ಅಕ್ಕ ತಂಗಿರೋ ಅನ್ನೋದು ಯಾವತ್ತೂ ತಪ್ಪೋಯ್ಕಿಲ್ಲ. ಯಾಕೆ ನಿನ್ ಗಾಡಿ?
ಥೂ, ನಿನ್ನ ಅಕ್ಕ ಅಂತ ನಾನೇ ಕನ್ಕೊಳ್ಳನೆ. ನೀನೇ ನಮ್ಮ ಅಪ್ಪನ್ ಕೊಟ್ಟಿದೀಯಾ? ನೀನ್ ನಿಮ್ಮ ಅಮ್ಮನ ಮಗಳು ಅಷ್ಟೇಯ, ನನಗೆ ಯಾಕೆ ಅದೇ ಅಕ್ಕ ಅದಿ ನೀನು?
ಬಚ್ಚಲ್ ಯಾಕೆ ಮಾತಾಡ್ತಾಳೆ ನೋಡು. ಆ, ನೋಡು ಹಾಗೆಲ್ಲ ಮಾತಾಡ್ಬೇಡ ಕಣವ. ನೋಡು ವಯಸ್ಸು ಮೀರಿ ಮಾತಾಡ್ತಿಲ್ಲ ನೀನು, ಸರಿಯಾ ನೀನು? ಹಿಂಗೆಲ್ಲ ಮಾತಾಡ್ರೆ ಅಮ್ಮ ಬೇಜಾರು ಮಾಡ್ಕೊಳಕ್ಕಿಲ್ವಾ?
ಬೇಜಾರ್ ಮಾಡ್ಕತ್ತದೆ ಅಂದ್ರೆ ಫೋನ್ ಮಾಡ್ಬೇಡ ಇನ್ನು. ಯಾಕೆ ಫೋನ್ ಮಾಡಿಯ ನೀನು? ಬರ್ಲಿ ಇರು ಅಪ್ಪ ಮನೆಗೆ, ಸರಿಯಾಗಿ ಸರಿಯಾಗಿ ಗಾಳಿ ಬಿಡ್ಸಿಸ್ತೀನಿ, ಆಗ ಗೊತ್ತಾಯ್ತದೆ ಸುಮ್ಮನಿರು. ಈಗೇನು ಗೊತ್ತದದು?
ತನು ಬೇಡ ಕಣವ, ಬೇಡ ಅಂತ ನಿಂದ ಅಮ್ಮಯ್ಯ ಅಂತೀನಿ. ನೋಡು ಪಾಪ ಅಮ್ಮಂದೇನು ತಪ್ಪಿಲ್ಲ ಕಣವ, ಈಗ ನೀನು ಅಮ್ಮಂದೇನು ತಪ್ಪಿಲ್ಲ, ಸುಮ್ಮನಿರವ ನಿಂದ ಅಮ್ಮಯ್ಯ ಅಂತೀನಿ.
ದಮ್ಮನಿಲ್ಲ ಗುಮ್ಮನೂ ಇಲ್ಲ. ಅಲ್ಲ ಬೆಕ್ಕು ಕಣ್ ಮುಚ್ಕೊಂಡು ಹಾಲು ಕುಡಿದ್ರೆ ಪ್ರಪಂಚ ನೋಡಕ್ಕಿಲ್ಲ ಅನ್ಕತ್ತಿತ್ತಂತೆ. ಹಂಗೆ ಕದ್ದು ಮುಚ್ಚಿ ಮಾತಾಡ್ಬೇಕು ಅನ್ನೋದು ಏನಿತ್ತು ನಿನ್ಗೆ? ಏನಾದ್ರೆ ನಿನ್ಗೆ? ಯಾಕೆ ಮಾಡಿದಿ ನಿನ್ ಫೋನ್ ನಮ್ಮ ಅಮ್ಮನ್ಗೆ? ಫೋನ್ ಮಾಡಕ್ ಕೂಡ್ದು ನೀನು. ಯಾವತ್ತು ನೀನು ಇನ್ನೊಬ್ಬನ ಜೊತೆ ಓಡೋದು ಅವತ್ತಿಗೆ ಮುಗ್ದೋಯ್ತು. ಇರು ಇರು, ಈಗೇನು ಅಪ್ಪ ಬರ್ಲಿ ಹೊಲ್ದತ್ತಿನಿಂದ ಆಮೇಲೆ ಇರೋದು ನಿನ್ಗೆ ಮಾಡಿಸ್ತೀನಿ ಸುಮ್ಕಿರು, ನಿನಗೆ ಉಗಿಸ್ತೀನಿ ಚೆನ್ನಾಗಿ.
ತನು ಇಂದ ಅಮ್ಮಯ್ಯ ಕಣವ, ಇಂದ ಅಮ್ಮ ನೀನು ಕಾಲು ಕಟ್ಕೊತೀನಿ ನೋಡು. ಅಪ್ಪ ಅನು ಅಮ್ಮನು ಜಗಳ ಆಡ್ಕೊತಾರೆ, ಹೇಳ್ಬೇಡ ಕಣವ. ಇನ್ನು ಯಾವತ್ತೂ ಫೋನ್ ಮಾಡಕ್ಕಿಲ್ಲ ನಾನು, ಹೇಳ್ಬೇಡ ನೀನು.
ಹೇಳ್ದಾರೆ ಇದ್ಬಿಡ್ತೀನಿ, ಬಂದ್ಬಿಡು.
ಏಯ್ ತನು, ಏನಾರಿ ಮಾತಾಡ್ತಾ ಇದ್ದೀನಿ ನೀನು?
ಏನಮ್ಮ?
ಏನಾರಿ ಮಾತಾಡಿಯ ನೀನು? ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು? ನನ್ನ ಮಗಳ ಹತ್ರ ನಾನು ಮಾತಾಡೋಷ್ಟಿಲ್ವಾ? ಏನು ಹಿಂಗೆ ಅಧಿಕಾರ ಚಲಾಯಿಸಿ ನೀನು? ಏನೇನು ನಮ್ಮ ಅತ್ತೆ ನೀನು? ನಮ್ಮ ಅತ್ತೆನೇ ಒಂದ್ ದಿವಸ ನನ್ಗೆ ಹಿಂಗೆ ಮಾತಾಡಕ್ಕೆ ನೀನೇ ನಂಗೆ ಆಡೋದು ನೀನು?
ಅಲ್ಲಕನಮ್ಮ, ಬಿಟ್ಬಿಟ್ಟು ಮಾನ ಮರೋದೇನು ಕಳ್ದ್ಬಿಟ್ಟು ಇನ್ನೊಬ್ಬನ ಕಟ್ಕೊ ಓಡೋದೊಳ್ ಕುಟ್ಟು ಏನಮ್ಮ ಮಾತು ನಿನಗೆ? ಏನು ಮಾತು? ಅದೇ ಕೆಲಸ ನಾನು ಮಾಡ್ಬಿಟ್ಟಿದ್ರೆ ನೀನು ಮಾತಾಡ್ಬಿಡ್ತಿದ್ದೆ.
ನೋಡು, ಅದು ಏನಂಗೆ ಭೇದ ಭಾವ ಮಾಡಿಯೇ? ಅವಳು ನನ್ನ ಮಗಳೇ, ನೀನು ನನ್ನ ಮಗಳೇ, ಯಾಕೆ ಹಿಂಗೆ ಆಡಿಯೇ ನೀನು? ಅಲ್ಲ, ಅಕ್ಕನ ಕಂಡ್ರೆ ನಿನ್ಗೊಂಚೂರು ಇಷ್ಟನೇ ಇಲ್ವಲ್ಲ, ಬೆಣ್ಣ ಕಂಡ್ರೆ ವಿಸ ಕಕ್ತಿಯಲ್ಲ, ಯಾಕೆ? ಏನು ಮಾಡಿದಳು ಅವಳು?
ನನಗೆ ಅವಳು ಕಂಡ್ರೆ ಇಷ್ಟ ಇಲ್ಲ ನನಗೆ.
ನ್ಯಾಯವಾಗಿ ಬುದ್ಧಿ ಕಲಿಯಮ್ಮಿ, ನೀನೇ ಸರಿಯಾ ಬುದ್ಧಿ ಕಲ್ತಿರೋಳು. ಅಲ್ಲ, ಹೆಂಗೆ ಮಾತಾಡ್ತಾಳೆ ನೋಡು, ಹೆಂಗೆ ಮಾತಾಡ್ತಾಳೆ. ಅಲ್ಲ ಕಣಮಿ, ಯಾಕಮ್ಮಿ ಹಂಗೆ ಅಡಿಯ ಬೆಣ್ಣ ಕಂಡ್ರೆ ನೀನು? ನಿನ್ನ ಬಾಯಲ್ಲಿ ಮುನ್ನಾಕ ನಿನ್ನ ನ್ಯಾಯವಾಗಿ ಬುದ್ಧಿ ಕಲಿ. ಆ, ನಿಮ್ಮ ಅಪ್ಪನಿಗೆ ಹೇಳ್ಗಿಳ್ಬಿಟ್ಟಿಗೆ ಮೊದಲೇ ಗೊತ್ತು ತಾನೇ, ಇಟ್ಟು ಇಲ್ದಾಗ ನಿಂತಿದ್ರಲ್ಲ ಅಪ್ಪನ ಮಗಳುವೆ, ಜಗಳ ಆಡ್ಕೊಂಡು ನಿಂತ್ಕೊಳ್ಳಿ ಅಂತ ಹೇಳ್ತೀನಿ ಅಂದೀಯ ನೀನು? ಹಾಂ, ಜಗಳ ತಂದಾಕಕ್ಕೆ ಎಂಥ ಬುದ್ಧಿ ಕಲ್ತಿದ್ದಿಲ್ಲ ನೀನು? ತಂದಾಕ್ಬಿಟ್ಟು ತಮಾಸೆ ನೋಡೋ ಬುದ್ಧಿಯ. ಓದಿ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನೀನು ಹೇಗೆ ತೆಗಿಷ್ಟು ಬೆಂಕಿ ಕಂದಾರು.
ನಾನು ಯಾವಾಗೆ ಬುದ್ಧಿ ಕಲ್ತೀನಿ, ನೀವುಗಳು ಕಲೀರಿ. ಓಡೋದೊಳ್ ಕೊಟ್ಟು ಮಾತಾಡ್ಕೊಂಡು ಕೂತಿದ್ದೀರಿ, ನಿಮಗೆ ನಾಚಿಕೆ ಇಲ್ದಾನೆ. ಅಲ್ಲ ಕಣಜ್ಜಿ, ನೀನು ಒಳ್ಳೆ ಮಳ್ ಮಳೆ ಹಂಗೆ ಆಡ್ತೀಯ ಕಣಜ್ಜಿ ನೀನುವೇ. ಪರವಾಗಿಲ್ಲ, ಇರು ಇರು, ಅಪ್ಪ ಬರಲಿ, ಮಾಡಿಸ್ತೀನಿ ನಾನು, ಹೇಳ್ತೀನಿ ರೀ. ನಿಮ್ ನಿನಗೂ ಹೇಳ್ತೀನಿ, ನಿನಗೆ ನೀನೇನು ಸಾಮಾನ್ಯದ ಅಜ್ಜಿ ಅಲ್ಲ ನೀನು. ಓಹ್, ಉಣ್ಕೊ ತಿನ್ಕೊ ಸುಮ್ಮನೆ ಬಿದ್ದಿರೋದನ್ನಕ್ಕಿಲ್ಲ, ಎಲ್ಲಕ್ಕೂ ಮೂಗ್ ತೋರ್ಸ್ಕೊಂಡ್ ತೋರ್ಸ್ಕೊ ಹೋದಿಯಾ? ಇರು, ಅಪ್ಪ ಬರಲಿ ಹೇಳ್ತೀನಿ.
ಹೋಗೋ ಬಚ್ಚಲಿ, ಹೋಗು ಮನಾಳಿ. ನಿನ್ನಂಥ ಮನಾಳಿ ಇದ್ಬಿಟ್ರೆ ಮುಗ್ದೋಯ್ತು, ಮನೆ ಹಾಳು ಬಿದ್ದೋಯ್ತದೆ. ಓದೊಂದು ಮನೇಲಿ ಅದು ಯಾವ ಮಟ್ಟಕ್ಕೆ ಬಾಟ ಮಾಡಿಯೋ ನಾನು ಕಾಣೆ ಕಣವ. ಹೋಗು ಹೋಗು, ಓದ್ ವಾರಕ್ಕೆ ಬತ್ತೀಯ ಕಣ. ನಂಗೆ ಗೊತ್ತಿಲ್ವಾ ಇಂಥ ಮನಾಳಿ ಇಂಥ ಕರ್ಬಲ್ ಬುದ್ಧಿ ಕಲ್ತಿರೋಳು ನೀನು. ಗಂಡನ ಮನೆ ಬೇರೆ ಬಾಳ್ತೀಯ ಕಣ ನೀನು. ಹೋಗು, ನಿನ್ ಜನ್ಮಕ್ಕೆ ಬೆಂಕಿ ಕಂದರು. ಅಲ್ಲ, ಯಾವ ಥರ ಆಡ್ತಾಳೆ ನೋಡು, ಯಾವ ಥರ ಆಡ್ತಾಳೆ. ನಾಚಿಕೆ ಮಾನ ಮರುವುದಿಲ್ದೋದೊಳಗೆ ಮಾತಾಡ್ತಾಳೆ, ನಾಚಿಕೆ ಮಾನ ಮರುವುದಿಲ್ದೋದಳಂಗೆ. ಓ ಪರವಾಗಿಲ್ಲ ಕಲೆ, ನೀನು ಸುಮಾರಾಗೆ ಬುದ್ಧಿ ಕಲ್ತಿದ್ದೀನಿ ನೀನು.
ಅದೇ ಈಗ ಸರ್ ಇಳಿಸ್ಬಿಡ್ತೀನಿ ನಿನಗೆ, ಸುಮ್ಮ ಕೂತ್ಕೊಜ್ಜಿ ನೀನು. ಇಲ್ಲ ಬಂದ್ಬಿಡು, ನೀವು ಮಾಡೋ ಆಟಗಳನ್ನು ನೀವು ಆಡೋ ಆಟಗಳನ್ನು ನೋಡ್ಕೊ ಕೂತ್ಕೊತೀನಿ. ಹಂಗಾರೆ ನಾನು ಸರಿ ಅಲ್ವಾ? ನಂತವು ಅವೆಲ್ಲಕ್ಕೂ ಅವಕಾಶನೇ ಇಲ್ಲ, ಸರಿಯಾಗಿರೋ ಸರಿ ಅಷ್ಟೇ. ನಾನು ಇಂಥ ಅವಕಾಶ ಬಿಟ್ಟನ ನೋಡ್ಕೊ ಹೆಂಗ್ ಉಗಿಸ್ತೀನಿ ಅಂದ್ಬಿಟ್ಟು ಅವತಾರ ಆಡ್ತಾರ ಅವತಾರವ.
ಹೌದು, ಬಾಯಲ್ಲಿ ಮಣ್ಣಾಕ. ಅಲ್ಲ, ಅದು ಯಾವ ಬುದ್ಧಿ ಕಲ್ತಿದ್ದಾಳವ ಇವಳು? ಇಂಥ ತಟ್ಗಳು ತಟವಾಟ ಕಲ್ತ್ರೆ ಓದೋರ್ ಮನೇಲಿ ಏನು ಒಸಿಯಲ್ಲ. ಅಯ್ಯೋ ಅಲ್ಲಕನತೆ, ಎಲ್ಲರೂ ನಮ್ಮ ಅಪ್ಪ ಅಮ್ಮ ಚೆನ್ನಾಗಿರ್ಲಿ ಅಂತ ಆಸೆ ಮಾಡ್ತಾರೆ. ಇದೇ ನೀವು ಹೆಣ್ಣು ಆಡೋದು ತಂದಾಕ್ಬಿಟ್ಟು ತಮಾಷೆ ನೋಡಕ್ಕೆ ನೋಡ್ತದಲ್ಲ. ಬಂದ ತಕ್ಷಣ ಹೇಳ್ತಾಳೆ, ಅವು ಟೆನ್ಷನಲ್ಲಿ ಬಂದಿರ್ತಾರೆ ನಿಮ್ಮ ಮಗ. ಅವ್ರು ಏನು ಅನ್ನಕ್ಕಿಲ್ಲ, ಎಂತ ಅನ್ನಕ್ಕಿಲ್ಲ. ನನಗೆ ಬೇರೆ ಅದೇ ಒಂದು ಯತ್ನ ಆಯ್ತಾ ಕುಂತದೆ. ಆಳ್ಗರಿಯಳು ಇವತ್ತು ಕಾಲೇಜ್ಗೆ ಹೋಗ್ದಾನೆ ಉಳ್ಕೊಂಡ್ಲು, ನನಗೆ ಗೊತ್ತು ಏನಾರು ಒಂದು ಕಿತಾಪತಿ ಮಾಡ್ತಾಳೆ ಅಂದ್ಬಿಟ್ಟು. ನೋಡ್ರತೆ ಹಂಗಾಯ್ತು ಅಂತ ಏನು ಮಾಡೋದ್ರತೆ, ನನಗಂತೂ ಕೈ ಕಾಲೇ ಓಡ್ತಾ ಇಲ್ಲ. ನಿಮ್ಮ ಮಗನ್ ಗೊತ್ತಾದ್ರೆ ಅದು ಏನಂದಾರೋ ಏನೋ, ಯಾಕೆ ಮಾತಾಡ್ತಿದೆ ಅಂತ ಬೋದ್ಗಿದಾರೆ ಏನೋ. ನನ್ಗೆ ಯಾಕೋ ಒಂಥರ ಜೀವನ ತಡೀತಿಲ್ಲ ಕಣತೆ.
ಸುಮ್ನೆ ಕೂತ್ಕೊ ಮಗ, ಯಾಕೆ ಎದ್ರುಕೊಂಡಿಯೇ? ಓ, ಅದೊಳ್ಳೆ ಸರಿ ಆಯ್ತು. ಏನು ಯಾವನ್ ಕುಟಾರು ಮಾತಾಡ್ಬಿಟ್ಟು ಸಿಗಾಕೊಂಡಿರೋಳಂಗೆ ಆಡ್ತಾ ಕುಂತಿದೀಯಲ್ಲ ನೀನು, ಯಾಕೆ ಯತ್ನೆ ಮಾಡಿಲ್ಲ?
ಅಲ್ಲ, ನನ್ನ ಮಗಳು ಕೊಟ್ಟು ನಾನು ಮಾತಾಡ್ತೀನಿ, ಏನೀಗ ಎದ್ರುಕಬೇಡ ನೀನು. ಅದಕ್ಕೆ ಎದ್ರುಕೊಂಡಿಯೇ ನೀನು? ಎದ್ರುಕೊಂಡು ಎದ್ರುಕೊಂಡು ಕೂತ್ಕೊಂಡ್ರೆ ಹಾಕಿಲ್ಲ ಕಣವ, ತಿರುಗಿ ಬಿದ್ದಾಗಲೇ ಸರಿಯಾಗೋದು. ನೀನೇನು ಭಯಪಡಬೇಡ, ನಾನು ಇಲ್ವಾ, ನಾನು ಮಾತಾಡ್ತೀನಿ, ಸುಮ್ಮನಿರು. ಯಾಕೆ ಹಿಂಗೆ ಬೆಣ್ಕೊಂಡ್ರೆ ಹಿಂಗೆ ದ್ವೇಷ ಸದಸಳತೆ? ಯಾಕೆ ಹಿಂಗೆ ಸದಸಳು ನನ್ನ ಮಗಳು ಅಷ್ಟು ದಿವಸದಿಂದನೂ? ಪಾಪ ನನ್ನ ಮಗ ದೂರಾಗಿ ನಮ್ಮಿಂದ ದೂರಾಗಿತ್ತು. ಈಗ ನೋಡಿದ್ರೆ ಹಿಂಗೆಲ್ಲವ ಚಂದವ ಹೇಳಿ ಹೆಂಗೋ ಈಗ್ಲಾರೆ ಪ್ರೆಗ್ನೆಂಟ್ ಆಗೋಳೆ ಅನ್ಕೊಂಡು ಖುಷಿಯಿಂದ ಮಾತಾಡ್ಸ್ಕೊಂಡು ಕತೆ ಆಡ್ಸ್ಕೊಂಡು ಫೋನಲ್ಲಾರು ಮಾತಾಡ್ಕೊಂಡು ಸಮಾಧಾನ ಮಾಡ್ಕೊತಿದ್ದೆ ನನ್ನ ಮಗಳು ಕುಟೆ. ಇವಳು ಅದನ್ನೂ ಇಲ್ದಂಗೆ ಮಾಡ್ತಾವಳಲ್ಲ ಇವಳು. ಎಲ್ಲರೇ ನಮ್ಮ ಅಕ್ಕ ಅಲ್ವಾ ಅಂತ ಆಸೆ, ಒಂದು ದಿವಸ ಇವಳು ಅಕ್ಕ ಅಂತ ಆಸೆ ಮಾಡಿಲ್ವಲ್ಲ. ಹಾಂ, ತಲೆಗೆಡ್ಸ್ಕೊಬೇಡ, ಸುಮ್ಮನಿರ್ಲ. ಯಾಕೆ ತಲೆಗೆಡ್ಸ್ಕೊಂಡು ನೀನು? ನೋಡು, ನಾನು ಇಲ್ವಾ, ಬರ್ಲಿ ಬಾ, ಅದೇನಂದನ ಅನ್ಲಿ, ನಾನು ಇವು ಮಾತಾಡ್ತೀನಿ, ಮಾತಾಡೋ ಮಾತ್ಕೊಳ್ಳವೆ. ಏನಂದನ ಅನ್ಲಿ. ಇವಳು ತಂದಾಕ್ಬಿಟ್ಟು ತಮಾಸೆ ನೋಡೋ ಹೆಂಗ್ಸು ಇವಳು. ಓದೋರ್ ಮನೇಲಂತೂ ಓದಿ ಚೆನ್ನಾಗಿ ಬಾಳಕ್ಕಿಲ್ಲ. ಎತ್ತಗಾರೆ ಮೊದ್ಲು ದೂರಕ್ಕೆ ಮದುವೆ ಮಾಡ್ಬಿಡು, ವರ್ಷಕ್ಕೆ ಒಂದ್ಸತಿನೂ ತಿರುಗಿ ನೋಡ್ಬೇಡ್ದು ಹಂಗೆ. ಇತ್ಲ ಹುಡಿಯ ಮನೆ ಒಳಗೆ ಮನೆ ಒಳಗೆ ಇರ್ಸ್ಕೊಳಕ್ಕದ ದೇವಳ ಮನೆ ಒಳಗೆ. ಅವ್ವ ಅವ್ವ ಅವ್ವ, ಓದೋರ್ ಮನೇಲಂತೂ ಓದಿ ಚೆನ್ನಾಗಿ ಬಾಳಕ್ಕಿಲ್ಲ ಕಣವ. ಈ ತಟ್ಕಳು ತಟವಾಟ ಕಲ್ತಿರೋಳು ಇವಳು. ಹೋಗು ಹೋಗು, ಯಾಕೆ ಯತ್ನೆ ಮಾಡಿಯೇ? ಬರ್ಲಿ ಹೋಗು, ಅದೇನಂದ ನನ್ಲಿ, ನಾನು ನೋಡೇ ಬರ್ತೀನಿ. ಓಲಾ ಸಾಕು ನೀನು ಬಾಯಿ ಮುಚ್ಕೊಂಡು ಅಂತ ಹೋಗುದು ಕಳಿಸ್ತೀನಿ, ಸುಮ್ಮನಿರ್ ಮಗ. ಯಾಕೆ ನಾನೇನು ಹೆದರ್ಕೊಂಡ? ನಾನು ನಿಂದ ಇರುವಾಗಿರೋ ನೀನು, ನಾನು ಇಲ್ವಾ? ಯಾಕೆ ಯತ್ನೆ ಮಾಡಿಯೇ ನೀನು? ಏನು ಮಗಳು ಕೊಟ್ಟು ಮಾತಾಡ್ದಾನೆ, ಇನ್ಯಾರು ಕೊಟ್ಟು ಮಾತಾಡಾರಂತೆ? ಹಂಗಾರೆ ಯಾರು ಪ್ರಪಂಚದ ಮೇಲೆ ತಪ್ಪು ಮಾಡ್ಬಾರ್ದು ಮಾಡಿದಾರ? ಅಲ್ಲ, ಏನೋ ಪ್ರೀತಿಸ್ಕೊ ಮದ್ವಾಗವಳೆ, ಇನ್ನೇನು ಮಾಡೋಕ್ಕಾದದು? ಅಲ್ಲ, ಈಗೆಲ್ಲ ಅವ್ರ ಮನೆಯವರೆಲ್ಲ ಚೆನ್ನಾಗವ್ರೆ, ಅವ್ಳ ಗಂಡನೇ ಅಷ್ಟು ಇಷ್ಟಪಟ್ಕೊಂಡು ಚೆನ್ನಾಗಿ ನೋಡ್ಕೊತಾರೆ. ನಾವೇ ಇನ್ನೊಂತ ಹುಡುಕ್ ಮಾಡಿದ್ರು ಅಂತ ಗಂಡು ಮಾಡೋಕ್ಕಾಯ್ತಿದ್ದಿಲ್ಲ. ಖುಷಿ ಪಡ್ದಾನೆ ಬಿಟ್ಟು ಸಂಕಟ ಪಟ್ಕೊಂಡು ಸಾಯದ. ಹೋಗು, ನೀನು ಯಾಕೆ ಯತ್ನೆ ಮಾಡಿ? ಅವ್ನು ಬರಲಿ, ಅವ್ನು ಬಂದಾಗ ಕೇಳ್ದಾಗ ನಾನು ಹೇಳ್ತೀನಂತೆ, ತಲೆಗೆಡ್ಸ್ಕೊಬೇಡ, ಹೋಗು. ಅಯ್ಯೋ ಕಾಣೆ ಕಣತೆ ಕಾಣೆ, ನಾನು ಅವತ್ತೇ ಹೇಳ್ದೆ ನನಗೆ ಯಾವುದು ಬೇಡ, ಮಗಿನ ಸಾಕೊಂಡು ನಾನು ಇದ್ಬಿಡ್ತೀನಿ, ನನಗೆ ಎರಡನೇ ಮದುವೆ ಬೇಡ ಅಂತ. ಎಲ್ಲ ಸೇರ್ಕೊಂಡು ನನ್ನ ತಲೆ ಮೇಲೆ ಚಪ್ಪಡಿ ಕಲೆ ಅಲ್ದ್ಬಿಟ್ರು. ಇವತ್ತು ನಾನು ಎರಡನೇ ಮದುವೆ ಆಗ್ಲಿಲ್ಲ ಅಂದಿದ್ರೆ ಇವತ್ತು ನನ್ನ ಮಗಳ ಜೊತೆ ನಾನು ನೆಮ್ಮದಿಯಾಗಿರ್ಬೋದಾಗಿತ್ತು. ಈ ಸಂಕಟ ಯಾರಿಗೆ ಬೇಕತ್ತೆ? ಸುಮ್ಮನಿರವ್ವ, ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು ನನ್ನ ಕಂದ. ಏನು ಕಮ್ಮಿ ಮಾಡಿದನವ್ವ, ಅಷ್ಟೇ ಆಸೆಯಿಂದ ನೋಡ್ಕತಿ ಅಲ್ವಾ ನಿನ್ನವನು. ಇದೊಂದು ಬೇಜಾರಾಗದೆ ಅಷ್ಟು ಬಿಟ್ರೆ ನಿನ್ನ ಮೇಲೆ ಪಿರಣನೆ ಮಡಿಕೊಂಡು ಕುಂತವನೆ. ಯಾಕಂಗ ಅಡಿಗೆ? ಸುಮ್ಮನಿರು, ಯತ್ನೆ ಮಾಡಬೇಡ, ಎಲ್ಲ ಸರಿ ಆಯ್ತದೆ. ಏನು ಸರಿ ಆದದು ಏನೋ ಕಾಣೆ ಕಣತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.